ಶಂಖನಾದದ ಮಹತ್ವ ನೀವು ದೇವಸ್ಥಾನಗಳಲ್ಲಿ ಗಮನಿಸಿರಬಹುದು. ಪೂಜೆ ಆರಂಭಗೊಳ್ಳುವ ಮುನ್ನ, ಪೂಜೆ ಮುಕ್ತಾಯವಾದ ನಂತರ ಶಂಖನಾದ ಮಾಡ್ತಾರೆ. ಇದು ವಿಶೇಷವಾಗಿ ವೈಷ್ಣವ ದೇವಾಲಯಗಳಲ್ಲಿರುವ ಪದ್ಧತಿ. ಆದರೆ ಶೈವರ, ಬೌದ್ಧರ ದೇವಾಲಯಗಳಲ್ಲೂ ಈ ಪದ್ಧತಿ ಉಂಟು. ಬರಿಯ ದೇವಸ್ಥಾನಗಳಲ್ಲಿ, ಮನೆಯಲ್ಲಿ ಪೂಜಾ ವಿಧಿ ಮಾತ್ರವಲ್ಲದೆ ಮಹಾತ್ಮರು, ರಾಜರು, ದೇವತೆಗಳು ದೇವತೆಗಳ ಹಿಂದೆ ಶಂಖನಾದದ ಮೂಲಕವೇ ಘೋಷಿಸುತ್ತಿದ್ದರು. ಮಹರ್ಷಿಗಳು ಹಾಗೂ ಚಕ್ರವರ್ತಿಗಳ ಆಗಮನವನ್ನು ಸೂಚಿಸಲು ಶಂಖನಾದವನ್ನು ಬಳಸ್ತಾ ಇದ್ರು. ಭಾರತದ ಕೆಲವು ಭಾಗಗಳಲ್ಲಿ ಕೆಲವು ಪಂಗಡದವರು ಶವದ ಅಂತಿಮ ಯಾತ್ರೆಯ ಸಮಯದಲ್ಲೂ ಶಂಖನಾದ ಮಾಡುವ ಪದ್ಧತಿಯನ್ನು ಇಟ್ಕೊಂಡಿದ್ರು. ಊರ ದಾಸಯ್ಯನ ಆಗಮನ ಜಾಗಟೆ ಶಂಖನಾದದಿಂದಲೇ ಗುರ್ತಾಗ್ತಾ ಇತ್ತು. ಏನಿದು, ಯಾಕಿದು ಶಂಖನಾದ, ಇದರ ಕಥೆ ಮಹತ್ವವೇನು ಅಂತ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಪ್ರಾಚೀನ ಕಾಲದಿಂದಲೂ ಹಿಂದೂಗಳಿಗೆ ಅತ್ಯಂತ ಪೂಜನೀಯ ವಸ್ತು ಶಂಖ. ಶಂಖದಿಂದ ಬಂದರೆ ತೀರ್ಥ ಅನ್ನೋ ಗಾದೆ ಕೂಡ ನಮ್ಮಲ್ಲಿದೆ. ಹಿಂದೂ ಪುರಾಣಗಳ ಪ್ರಕಾರ ಹದಿನೆಂಟು ವಾದ್ಯಗಳಲ್ಲಿ ಶಂಖವಾದ್ಯವೂ ಒಂದು. ಆದ್ದರಿಂದಲೇ ಇದನ್ನ ಊದುವುದಲ್ಲದೆ ಮನೆ ಹಾಗೂ ದೇವಸ್ಥಾನಗಳಲ್ಲಿ ದೇವರ ಅಭಿಷೇಕಕ್ಕೆ ಇದರ ಮೂಲಕವೇ ನೀರನ್ನ ಸುರಿಯಲಾಗುತ್ತೆ. ತಂತಿವಾದ್ಯ, ಶಂಖ, ನಾದಸ್ವರ, ಕೊಂಬು ಹಾಗೂ ತಾಳ ಇವುಗಳಿಂದ ಹೊರಡುವ ಶಬ್ದಗಳನ್ನು ಪಂಚಮಹಾಶಬ್ದಗಳು ಅಂತ ಕರೀತಾರೆ. ವರಾಹ ಪುರಾಣದಲ್ಲಿ ಶಂಖಧ್ವನಿ ಮಾಡದೆ ದೇವತೆಗಳ ದ್ವಾರವನ್ನು ತೆರೆಯಬಾರದು ಅನ್ನೋ ಉಲ್ಲೇಖ ಇದೆ. ಪುರಾಣಕ್ಕೆ ಅನುಸಾರವಾಗಿ ದೇವತೆಗಳು ನಡೆಸಿದ ಸಮುದ್ರ ಮಥನದಲ್ಲಿ ಶಂಖದ ಉತ್ಪತ್ತಿಯಾಯಿತು ಮತ್ತು ಭಗವಾನ್ ಶ್ರೀವಿಷ್ಣುವು ಇದನ್ನ ಆಯುಧ ರೂಪದಲ್ಲಿ ಧಾರಣೆ ಮಾಡಿದನು ಅಂತ ಹೇಳಲಾಗುತ್ತೆ. ಪೂಜಾ ವಿಧಿಯಲ್ಲಿ ಉಚ್ಚರಿಸಲ್ಪಡುವ ಒಂದು ಮಂತ್ರಕ್ಕನುಸಾರ ಭಗವಾನ್ ಶ್ರೀ ವಿಷ್ಣುವಿನ ಆಜ್ಞೆಯಂತೆ ಈ ಶಂಖದ ಮೂಲ ಭಾಗದಲ್ಲಿ ಚಂದ್ರ, ಸೂರ್ಯ ಮತ್ತು ವರುಣರು, ಪೃಷ್ಠಭಾಗದಲ್ಲಿ ಪ್ರಜಾಪತಿ ಹಾಗೂ ಅಗ್ರಭಾಗದಲ್ಲಿ ಗಂಗಾ, ಸರಸ್ವತಿ ಮುಂತಾದ ಪೃಥ್ವಿಯಲ್ಲಿರುವ ಸರ್ವ ತೀರ್ಥಗಳ ವಾಸ್ತವ್ಯವಿದೆ. ರಾಮಾಯಣ ಮಹಾಭಾರತಗಳಲ್ಲೂ ಶಂಖದ ಪಾತ್ರ ಬಹಳ ಮುಖ್ಯವಾದುದು. ಆಗಿನ ಕಾಲದಲ್ಲಿ ಪ್ರತಿಯೊಬ್ಬ ಪ್ರಮುಖನ ಬಳಿಯೂ ಒಂದೊಂದು ಶಂಖವಿದ್ದು ಅದಕ್ಕೆ ಪ್ರತ್ಯೇಕ ಹೆಸರಿರುತ್ತಿತ್ತು. ಶ್ರೀಕೃಷ್ಣನ ಶಂಖದ ಹೆಸರು ಪಾಂಚಜನ್ಯ.
ಅರ್ಜುನನದ್ದು ದೇವದತ್ತ, ಭೀಮನದ್ದು ಪೌಂಡ್ರ, ಯುಧಿಷ್ಠಿರನದ್ದು ಅನಂತ ವಿಜಯ, ನಕುಲನದು ಸುಘೋಷ, ಸಹದೇವನದು ಮಣಿಪುಷ್ಪಕ. ಹೀಗೆ ಮಹಾವಿಷ್ಣುವಿನ ಎಡಹಸ್ತದಲ್ಲಿ ಸದಾ ಶಂಖ ಶೋಭಿಸುತ್ತಿರುತ್ತದೆ. ಶ್ರೀ ವಿಷ್ಣುವಿನ ಶಂಖಚಕ್ರ ಗದಾಹಸ್ತೆ ಎಂಬ ಶ್ಲೋಕಗಳು ವರ್ಣಿಸುತ್ತವೆ. ಕುಬೇರನ ಬಳಿಯಿದ್ದ ನವನಿಧಿಗಳಲ್ಲಿ ಅಕ್ಷಯವಾಗುತ್ತಿದ್ದ ನಿಧಿಯನ್ನು ಶಂಖನಿಧಿ ಎಂದು ಕರೆಯುತ್ತಾರೆ. ಶಂಖದ ಇನ್ನೊಂದು ವೈಶಿಷ್ಟ್ಯವೇನೆಂದರೆ ಶಂಖನಾದದಿಂದ ರೋಗಾಣುಗಳು ನಾಶವಾಗುತ್ತವೆ. ಹಾಗಾಗಿ ಶಂಖಕ್ಕೆ ಚಿಕಿತ್ಸಾಶಾಸ್ತ್ರದಲ್ಲಿ ಹಾಗೂ ಆಯುರ್ವೇದದಲ್ಲಿ ವಿಶೇಷ ಮಹತ್ವವಿದೆ. ಇನ್ನು ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದರೆ ಶಂಖ ವಿಜ್ಞಾನಿಗಳ ಗಮನವನ್ನು ಬಹಳವಾಗಿ ಸೆಳೆದಿದೆ. ಶಂಖವನ್ನು ಊದುವಾಗ ಅದರೊಳಗೆ ಪ್ರವೇಶಿಸುವ ಉಸಿರು ಶಂಖದೊಳಗಿನ ವಕ್ರದಾರಿಯನ್ನು ದಾಟಿ ಹೊರಬರುವಾಗ ತೀವ್ರ ವೇಗವುಳ್ಳದ್ದು, ಹೆಚ್ಚು ಉಷ್ಣತೆಯುಳ್ಳದ್ದೂ ಆಗುವುದೆಂದು ಪ್ರಯೋಗಗಳಿಂದ ಸಿದ್ಧವಾಗಿದೆ. ಹೀಗೆ ಶಂಖದಿಂದ ಹೊರಬರುವ ಗಾಳಿಯ ಉಷ್ಣಾಂಶವು ನೂರಕ್ಕೆ ಎಂಟರಷ್ಟಿದ್ದರೆ ಅದರ ಪ್ರಭಾವದಿಂದ ಹೊರಗಿನ ಗಾಳಿಯು ಒಂದು ಸೆಕೆಂಡಿಗೆ ಎಂಟು ಸಾವಿರದ ಏಳ್ನೂರ ಎಂಟು ಅಡಿ ವೇಗದಿಂದ ಚಲಿಸುವುದೆಂದು ಪ್ರಯೋಗ ಫಲಿತಾಂಶಗಳು ತಿಳಿಸುತ್ತವೆ. ತತ್ಪರಿಣಾಮವಾಗಿ ವಾತಾವರಣದಲ್ಲಿನ ರೋಗಜನಕ ಕೀಟಾಣುಗಳು ನಾಶವಾಗುವುದಲ್ಲದೆ ವಾತಾವರಣದಲ್ಲಿನ ತೇಜಸ್ಸತ್ವದ ಪ್ರಮಾಣವೂ ಹೆಚ್ಚುವುದು. ಇಂತಹ ವಾತಾವರಣದಲ್ಲಿನ ವಾಯುವನ್ನು ಉಸಿರಾಡುವುದರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯೂ ಬೆಳೆಯುವುದು ಎಂದು ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಧನ್ವಂತರಿ ನಿಘಂಟಿನಲ್ಲಿ ಶಂಖದ ಗುಣವರ್ಣನೆ ಹೀಗಿದೆ. ಶಂಖನಾದು ಕಟುವಾಕೆ ವಿಯಷ್ಣೋ ವಕ್ರತೀರ್ಥಿತ ಪರಿಣಾಮ ಜಯೇತ್ ಶೂಲಂ ಚಕ್ಷುಷಂ ರಕ್ತಪಿತ್ತಜಿತ. ಶಂಖವು ರುಚಿಗೆ ಕಾರಣವೆನಿಸಿದರೂ ಜೀರ್ಣವಾದ ಮೇಲೆ ಮಧುರವಾಗಿರುವುದು. ಅದು ಸಮುದ್ರದಲ್ಲಿ ಹುಟ್ಟಿದರೂ ಜೀರ್ಣಾಗ್ನಿಯನ್ನು ಪ್ರಜ್ವಲಿಸುವುದರಿಂದ ವಿಷ್ಣುವೀರ್ಯವೆಂದು ಹೇಳುತ್ತಾರೆ. ಅದು ಹೊಟ್ಟೆ ನೋವು, ಕಣ್ಣಿನ ರೋಗ ಹಾಗೂ ರಕ್ತಸ್ರಾವದ ಬೇನೆಯನ್ನು ಗುಣಪಡಿಸುತ್ತದೆ. ಶಂಖವನ್ನು ನೀರು, ಜೇನುತುಪ್ಪ, ನಿಂಬೆ ರಸದಲ್ಲಿ ತೇಯ್ದು ತಿಂದರೆ ಆಮ್ಲಪಿತ್ತ, ತಲೆ ತಿರುಗುವಿಕೆ, ಮೊಡವೆ, ಕುರು ಮುಂತಾದ ದೋಷಗಳ ನಿವಾರಣೆಯಾಗುವುದೆಂದು ಆಯುರ್ವೇದ ಶಾಸ್ತ್ರ ಹೇಳುತ್ತದೆ. ವೇಗ ಮಾತು ಬಾರದ ಮಕ್ಕಳಿಗೆ ಶಂಖದಲ್ಲಿಟ್ಟು ನೀರನ್ನು ಕುಡಿಸುವುದುಂಟು. ಸ್ವರಮಂತ್ರದಿಂದ ದೋಷ ಉಂಟಾದ ಮೂಕತನಕ್ಕೆ ರೋಗಿಯು ದಿನಾಲು ಕೆಲವು ಸಮಯದವರೆಗೂ ಶಂಖವನ್ನು ಊದಬೇಕು. ಇದರಿಂದ ಕಿವುಡುತನವನ್ನು ಸಹ ನಿವಾರಿಸಬಹುದು. ಉತ್ತರ ಪ್ರದೇಶದ ಕೆಲವೆಡೆಗಳಲ್ಲಿ ಮಾತು ಸರಿಯಾಗಿ ಬಾರದ ಮಕ್ಕಳಿಗೆ ಚಿಕ್ಕ ಶಂಖದ ಮಾಲೆಯನ್ನು ತೊಡಿಸುತ್ತಾರೆ. ಶಂಖಗಳಲ್ಲಿ ವಾಲಂಪುರಿ, ಇದಾಂಪುರಿ, ಚಾಲಂ ಕಲಂ ಹಾಗೂ ಪಾಂಚಜನ್ಯಂ ಎಂಬುದಾಗಿ ನಾಲ್ಕು ವಿಧಗಳಿವೆ. ತಮಿಳುನಾಡಿನ ಕೆಲವು ದೇವಸ್ಥಾನಗಳಲ್ಲಿ ಒಂದು ಸಾವಿರದ ಎಂಟು ಶಂಖಗಳಿದ್ದು, ವಿಶೇಷ ಸಂದರ್ಭಗಳಲ್ಲಿ ಈ ಎಲ್ಲ ಶಂಖಗಳಲ್ಲೂ ಪವಿತ್ರ ಗಂಗೆಯನ್ನಿಟ್ಟು ಮಹಾಶಂಖಾಭಿಷೇಕವನ್ನು ಮಾಡುತ್ತಾರೆ. ಇತ್ತೀಚೆಗೆ ಮಾರುಕಟ್ಟೆಯಲ್ಲಿ ವಿವಿಧ ಆಕಾರದ ಶಂಖಗಳು ಲಭ್ಯವಿವೆ. ಹೀಗಿರುವಾಗ ನಿಜವಾದ ಶಂಖವನ್ನು ಹೇಗೆ ಗುರುತಿಸುವುದು ಎಂದು ಪ್ರಶ್ನೆಯು ಮೂಡಬಹುದು. ಶಂಖವನ್ನು ಊದದೆ ಅದನ್ನು ಕಿವಿಯಲ್ಲಿ ಆಲಿಸಿದಾಗ ಅದರಿಂದ ಮಧುರವಾದ ಧ್ವನಿ ಕೇಳುತ್ತಿದ್ದಲ್ಲಿ ಆ ಶಂಖವು ನಿಜವಾದ ಶಂಖವಾಗಿರುತ್ತದೆ. ಪೂಜಾ ವಿಧಿಯಲ್ಲಿ ಶಂಖವನ್ನು ಎರಡು ವಿಧದಲ್ಲಿ ಉಪಯೋಗಿಸಲಾಗುತ್ತದೆ. ಒಂದು ಪೂಜೆಯ ಮೊದಲು ಶಂಖನಾದಕ್ಕಾಗಿ ಮತ್ತು ಇನ್ನೊಂದು ಪೂಜೆಗಾಗಿ. ಆದರೆ ಪೂಜೆಯ ಮೊದಲು ಶಂಖನಾದ ಮಾಡಲು ಉಪಯೋಗಿಸುವ ಶಂಖವನ್ನು ಪೂಜೆಯಲ್ಲಿ ಇಡುವುದಿಲ್ಲ.